ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಸಂಪತ್, ನೀವು ನೋಡ್ತಾ ಇರೋದು ಸಂಪತ್ ಮೀಡಿಯಾ ಚಾನಲ್. ತುಂಬ ದಿನ ಆಯಿತು ನಾನು ಕೂಡ ವಿಡಿಯೋ ಮಾಡಿಲ್ಲ, ಕ್ಷಮಿಸಿ, ಕೆಲಸದ ಒತ್ತಡದಲ್ಲಿ ವಿಡಿಯೋ ಮಾಡ್ಲಿಕ್ಕಾಗಲಿಲ್ಲ. ಸೊ ಇವತ್ತಿನ ವಿಡಿಯೋ ನೀವು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಗೆ ಬಾಕಿ ಇರತಕ್ಕಂಥ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಇತ್ತೀಚಿನ ಏನು ಮಾಹಿತಿ ಬಂದಿದೆ ಅದರ ಬಗ್ಗೆ ಕೂಡ ತಿಳಿಸ್ತೇನೆ. ದೃಷ್ಟಿಕೋನದಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಅದಕ್ಕೆ ಯಾವ್ಯಾವ ಅಮೌಂಟ್ ಬಂದಿಲ್ಲ, ಯಾವ ತಿಂಗಳದ ಹಣ ಬಂದಿಲ್ಲ, ಸೊ ಬಂದಿಲ್ಲ ಅಂದರೆ ನೀವೇನು ಮಾಡಬೇಕಾಗುತ್ತೆ, ಇದ್ರ ಕಂಪ್ಲೀಟ್ ಆದಂಥ ಮಾಹಿತಿ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಬಿಗಿನಿಂಗ್ ಟು ಎಂಡ್ ವರೆಗೆ ಕಂಪ್ಲೀಟ್ ಆಗಿ ವಿಡಿಯೋಸ್ನ ನೋಡಿ ನಿಮಗೆ ಅರ್ಥ ಆಗುತ್ತೆ. ಸೊ ಕರ್ನಾಟಕದ ಮಹಿಳೆಯರಿಗೆ ಆರ್ಥಿಕವಾಗಿ ಒಂದು ಸಬಲೀಕರಣದ ದೃಷ್ಟಿಯಿಂದ ಜಾರಿಗೆ ತರಲಾದಂತಹ ಗೃಹಲಕ್ಷ್ಮಿ ಯೋಜನೆ ಕಾಂಗ್ರೆಸ್ ಸರ್ಕಾರವು ಪಂಚ ಗ್ಯಾರಂಟಿ ಯೋಜನೆಯಲ್ಲಿ ಪ್ರಮುಖವಾದಂತಹ ಯೋಜನೆ ಇದಾಗಿದ್ದು, ಈ ಯೋಜನೆ ಪ್ರತಿ ತಿಂಗಳು ನಿಮಗೆ ಎರಡು ಸಾವಿರ ರೂಪಾಯಿ ಹಣನ ಡೈರೆಕ್ಟ್ ಮಹಿಳೆಯರ ಬ್ಯಾಂಕಿಗೆ ಜಮಾ ಮಾಡಲಾಗುವುದು, ನಿಮಗೆಲ್ಲರಿಗೂ ಗೊತ್ತು. ಸೊ ಇದರಿಂದ ಕುಟುಂಬದ ಒಂದು ಚಟುವಟಿಕೆಗಳಿಗೆ ತುಂಬಾನೇ ಸಹಾಯವಾಗ್ತಾ ಇದೆ ನಿಮಗೆಲ್ಲರಿಗೂ. ಸೊ ಒಂದು ಸಾಕಷ್ಟು ತಿಂಗಳಿಂದ ಬಾಕಿ ಇರ್ತಕ್ಕಂಥ ಹಣದ ಒಂದು ಮಹಿಳೆಯರು ಕಾತರದಿಂದ ಕಾಯ್ತಾ ಇದ್ದಾರೆ. ಸೊ ಇವಾಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಬಾಕಿ ಇರ್ತಕ್ಕಂಥ ಹಣ ಬಿಡುಗಡೆ ಬಗ್ಗೆ ಒಂದು ಗುಡ್ ನ್ಯೂಸ್ ಅನ್ನ ನಿಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಅದಕ್ಕಿಂತ ಮುಂಚೆ ಗೃಹಲಕ್ಷ್ಮಿ ಯೋಜನೆಯ ಮುಖ್ಯ ಉದ್ದೇಶದ ಬಗ್ಗೆ ನಿಮಗೆ ಒಂದು ಸ್ವಲ್ಪ ನಾ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರಿಗೆ ಆರ್ಥಿಕ ಸ್ವಾತಂತ್ರ್ಯವನ್ನು ನೀಡುವ ದೃಷ್ಟಿಯಿಂದ ಸ್ವ ಕುಟುಂಬದ ಸದಸ್ಯರ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡ್ತಾರೆ, ಅದು ನಿಮ್ಗೆ ಗೊತ್ತು. ಅದು ಎದಕ್ಕಂದ್ರೆ ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ದೈನಂದಿನ ಖರ್ಚುಗಳನ್ನು ಸಮರ್ಪಕವಾಗಿ ನಿರ್ವಹಿಸಲಿ ಎಂಬ ಒಂದು ಅವರಿಗೆ ಬೆಂಬಲವಾಗಿ ಈ ಒಂದು ಸಣ್ಣ ದುಡ್ಡಾಗಿರ್ಬೋದು ಎರಡು ಸಾವಿರ ರೂಪಾಯಿ ನಿಮಗೆ ಕೊಡ್ಲಿಕ್ಕೆ ಸರ್ಕಾರದವರು ಮುಂದಾಗಿದ್ದಾರೆ. ಸೊ ಇದನ್ನ ಒಳ್ಳೆ ರೀತಿಯಿಂದ ನೀವು ಬಳಸ್ಕೊಡ್ತಾ ಇದ್ದೀರಿ ಅನ್ನೋದೇ ಖುಷಿ ಇರ್ತಕ್ಕಂಥ ವಿಚಾರ. ಸೊ ಈ ಯೋಜನೆಗೆ ಈವರೆಗೂ ಇಪ್ಪತ್ತೊಂದು ಕಂತುಗಳನ್ನ ನನಗೆ ತಿಳಿದಿರೋ ಪ್ರಕಾರ ಇಪ್ಪತ್ತೊಂದು ಕಂತುಗಳು ಸುಮಾರು ನಲವತ್ತೆರಡು ಸಾವಿರ ರೂಪಾಯಿ ನಿಮ್ಮೆಲ್ಲರ ಅಕೌಂಟ್ಗೆ ಜಮಾ ಆಗಿದೆ. ಸೊ ಲಕ್ಷಾಂತರ ಮಹಿಳೆಯರಿಗೆ ಖಾತೆಗೆ ಜಮಾ ಆಗಿದೆ. ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳ ಹಂ ಒಂದು ಕಂತುಗಳು ಬಾಕಿ ಇದೆ. ಸೊ ಇದನ್ನ ನೀವು ಒಪ್ಕೊಂಡಿದ್ದೆ ಆದ್ರೆ ಪ್ಲೀಸ್, ಒಪ್ಕೊಂಡಿದ್ದೀರಿ ಅಂದ್ರೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ತಿಂಗಳು ಬಂದಿಲ್ಲ ಅಂತ ಪ್ಲೀಸ್ ಮೆಸೇಜ್ ಮಾಡಿ. ಯಾರಿಗೆಲ್ಲ ಬಂದಿದೆ ಬಂದಿದೆ ಅಂತ ನನಗೆ ತಿಳಿಸುವಂತ ಪ್ರಯತ್ನ ನೀವು. ವರ ಮಹಾಲಕ್ಷ್ಮಿ ಹಬ್ಬ ಮತ್ತು ಗಣೇಶ ಒಂದು ಚತುರ್ಥಿ ಆ ಟೈಮ್ದಲ್ಲಿ ಕೂಡ ನಿಮಗೆ ಒಂದು ಮೆಸೇಜ್ ಮಾಡಿದೆ. ಅದೇ ರೀತಿ ಸಂದರ್ಭದಲ್ಲಿ ಇಪ್ಪತ್ತೆರಡನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿಯನ್ನ ಯಶಸ್ವಿಯಾಗಿ ಬಿಡುಗಡೆ ಮಾಡಿದ್ದಾರೆ. ಸೊ ಬಿಡುಗಡೆ ಮಾಡಿದ್ದಾರೆ. ಆದರೆ ಈ ಹಣ ಗಣೇಶ ಚತುರ್ಥಿ ಬಹುತೇಕ ಒಂದು ಜನರಿಗೆ ಫಲಾನುಭವಿಗಳ ಒಂದು ಖಾತೆಗೆ ಇನ್ನೂ ಬಂದು ತಲುಪಿಲ್ಲ ಅಂತ ಸಾಕಷ್ಟು ಜನ ಮೆಸೇಜ್ ಮಾಡ್ತಾರೆ. ಸೊ ಪ್ಲೀಸ್ ಇಪ್ಪತ್ತೆರಡನೇ ಕಂತಿನ ಹಣ ಬಂದಿದೆಯಾ ಬಂದಿಲ್ವಾ ಅನ್ನೋದು ನೀವು ತಿಳಿಸ್ಬೇಕು. ಇದೀಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ದೀಪಾವಳಿ ಹಬ್ಬದ ನಿಮಿತ್ತ ಜುಲೈ ಮತ್ತು ಆಗಸ್ಟ್ ತಿಂಗಳ ಇರ್ತಕ್ಕಂಥ ಎರಡು ತಿಂಗಳ ಎರಡು ಕಂತಿನ ಹಣ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ನಿಮಗೆ ಒಂದು ಬಿಡುಗಡೆ ಮಾಡುವುದಾಗಿ ತಿಳಿಸಿದ್ದಾರೆ. ಆ ಯಾವ ರೀತಿ ಅವರು ಬಿಡುಗಡೆ ಮಾಡ್ತಾರಂತ ಕಾದ್ ನೋಡ್ಬೇಕು. ಯಾಕಂದ್ರೆ ಇವತ್ತಿನವರೆಗೂ ಇಪ್ಪತ್ತೊಂದು ಕಂತಾಯ್ತು, ಡಬಲ್ ಕಂತಾಗಿ ಯಾವುದೋ ರೀತಿಯಿಂದ ಕೊಟ್ಟಿಲ್ಲ. ಎಂಟು ಹತ್ತು ದಿನ ಹೆಚ್ಚು ಕಡಿಮೆ ಮಾಡಿ ಕೊಟ್ಟಿರ್ಬೋದು. ಆದರೆ ಎಟ್ ಎ ಟೈಮ್ ನಿಮ್ಮ ಖಾತೆಗೆ ನಾಲ್ಕು ಸಾವಿರ ರೂಪಾಯಿ ಅಂತೂ ಹಾಕಿಂಗಿಲ್ಲ, ನೆನಪಲ್ಲಿ ಇಟ್ಕೊಳ್ಳಿ. ಬಟ್ ಒಂದೇ ತಿಂಗಳಲ್ಲಿ ಎರಡು ಎರಡು ಸರಿ ಹಾಕಬಹುದು. ಸೊ ಈ ಹಣ ಒಂದು ಎಂಟರಿಂದ ಹತ್ತು ದಿನದಲ್ಲಿ ಎಲ್ಲ ಒಂದು ಮಹಿಳೆಯರ ಫಲಾನುಭವಿಗಳ ಖಾತೆಗೆ ಜಮಾ ಆಗಲಿದೆ ಅಂತ ತಿಳಿಸಿದ್ದಾರೆ. ದೀಪಾವಳಿಗೆ ಒಂದು ಒಳ್ಳೆಯ ಬಂಪರ್ ಮಹಿಳೆಯರಿಗೆ ಒಂದು ಗುಡ್ ನ್ಯೂಸ್ ಅಥವಾ ಗಿಫ್ಟ್ ಅಂತಾನೆ ತಿಳಿಸ್ಬೋದು. ಅಲ್ಲದೆ ಸೆಪ್ಟೆಂಬರ್ ತಿಂಗಳಲ್ಲಿ ಎರಡು ಸಾವಿರ ರೂಪಾಯಿ ಹಣವನ್ನು ಅಕ್ಟೋಬರ್ ಕೊನೆಯಲ್ಲಿ ಅಥವಾ ನವೆಂಬರ್ ಮೊದಲನೇ ವಾರದಲ್ಲಿ ಬಿಡುಗಡೆ ಮಾಡುವಂತ ದೃಷ್ಟಿಕೋನದಲ್ಲಿದ್ದಾರೆ ಅಂತ ತಿಳಿಸಿದ್ದಾರೆ. ಸೊ ನೋಡಿ, ದೃಷ್ಟಿಕೋನ ಬೇರೆ, ಕೆಲಸ ಬೇರೆ. ಸೊ ಇವೆಲ್ಲ ಪ್ರಕ್ರಿಯೆಗೆ ನಿಮಗೆ ತಿಳಿಸ್ಬೇಕಂದ್ರೆ ಈ ಎಲ್ಲ ಪ್ರಕ್ರಿಯೆಗಳಿಗೆ ತಾಂತ್ರಿಕ ಸಿದ್ಧತೆ ಅಂದ್ರೆ ಟೆಕ್ನಿಕಲ್ ಟೀಮ್ ಇರುತ್ತೆ, ಒಂದು ಫೈನಾನ್ಷಿಯಲ್ ಟೀಮ್ ಇರುತ್ತೆ, ಒಂದು ಹಣಕಾಸಿನ ಅನುಮೋದನೆ ಕೊಡ್ತಕ್ಕಂಥ ಇದ್ರ ಎರಡೂ ಕೂಡಿ ಅವಲಂಬನೆ ಆಗಿರ್ತದೆ. ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿರ್ಬೋದು. ಆದರೆ ಇವೆರಡೂ ಕೂಡಿ ಯಾವಾಗ ಒಂದು technical team and financial department ಯಾವಾಗ ಅನುಮೋದನೆ ಆಗುತ್ತೆ, ಟೆಕ್ನಿಕಲ್ ಟೀಮ್ ಅದನ್ನು ಪ್ರೊಸೆಸ್ ಮಾಡುತ್ತೆ, ನಿಮ್ಮೆಲ್ಲರ ಅಕೌಂಟ್ಗೆ ಜಮಾ ಆಗುತ್ತೆ. ಇದನ್ನ ನೆನ್ಪಿಟ್ಕೊಳ್ಳಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಪ್ರಕಾರ ಗೃಹಲಕ್ಷ್ಮಿ ಯೋಜನೆ ಮೂಲಕ ಮಹಿಳೆಯರಿಗೆ ಆರ್ಥಿಕ ಬೆಂಬಲ ನೀಡುವ ಗುರಿಯನ್ನು ಹೊಂದಿದಾರಂತೆ. ಸೊ ಅದಕ್ಕೆ ಬಾಕಿ ಇರ್ತಕ್ಕಂಥ ಹಂತಗಳನ್ನ ಶೀಘ್ರವಾಗಿ ಅವರು ಬಿಡುಗಡೆ ಮಾಡಲಿಕ್ಕೆ ರೆಡಿ ಇದ್ದಾರೆ ಅಂತ ತಿಳಿಸಿದ್ದಾರೆ. ಸೊ ಎಲ್ಲದಕ್ಕಿಂತ ಮುಂಚೆ ನೀವು ಸ್ವಲ್ಪ ನೋಡ್ಕೊಳ್ಳಿ, ಏನಪ್ಪಾ ಅಂತಂದ್ರೆ ಈ ಬಾಕಿ ಹಣ ಯಾವ ತಿಂಗಳದಲ್ಲಿ ಇದೆ, ಯಾವ ತಿಂಗಳದ್ದು ಬಾಕಿ ಇದೆ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಯಾಕಂದ್ರೆ ನಿಮ್ಗೆ ಎರಡು ಸಾವಿರ ರೂಪಾಯಿ ಹಣ ಬರ್ತಾ ಇದೆ, ಅದು ಈ ತಿಂಗಳದು, ಮುಂದಿನ ಹಿಂದಿನ ತಿಂಗಳದು, ಅದಕ್ಕಿಂತ ಹಿಂದಿನ ತಿಂಗಳದು ಯಾವುದಂತ ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಸೊ ನಾವು ಸಾಕಷ್ಟು ಮೆಸೇಜ್ಗಳಲ್ಲಿ ನಿಮಗೆ ಕಮೆಂಟ್ ಮಾಡ್ಲಿಕ್ಕೆ ಹೇಳ್ತೇನೆ, ಯಾಕೆ ಗೊತ್ತಾ, ಯಾವ ಕಂತದ್ದು ಯಾವುದು ಅನ್ನೋದನ್ನ ನೀವು ನೆನಪಲ್ಲಿ ಇಟ್ಕೊಳ್ಳಿ. ಬಾಕಿ ಇರ್ತಕ್ಕಂಥ ಹಣ ಅಂತಂದ್ರೆ ಜೂನ್ ತಿಂಗಳದ್ದು ಬಿಡುಗಡೆ ಆಗಿದೆ ಅಂತ. ಆದ್ರೆ ಜೂನ್ ತಿಂಗಳು ಸಾಕಷ್ಟು ಜನರಿಗೆ ಬಂದು ತಲುಪಿಲ್ಲ. ಸೊ ಜೂನ್ ತಿಂಗಳದ್ದು ನಿಮ್ಗೆ ಏನಾದ್ರು ಬಂದು ಮುಟ್ಟಿದೆಯಾ ಇಲ್ವಾ ಅನ್ನೋದು ತಿಳಿಸಿ. ಜುಲೈ ತಿಂಗಳದ್ದು ಅವ್ರು ಹೇಳೋ ಪ್ರಕಾರ ದೀಪಾವಳಿಗೆ ಬಿಡುಗಡೆ ಆಗುವಂತ ಸಾಧ್ಯತೆ ಇದೆ, ನೋಡೋಣ ಏನೇನಾಗುತ್ತೆ ಅಂತ. ಆಗಸ್ಟ್ ತಿಂಗಳದ್ದು ನೋಡ್ಬೇಕಂತಂದ್ರೆ ದೀಪಾವಳಿ ಕೊನೆಗೆ ಬಾಕಿ ಇರ್ತಕ್ಕಂಥ ಕೊನೆಗೆ ಏನಾದರೂ ಬರುವಂಥ ಸಾಧ್ಯತೆ ಇದ್ದಾರೆ. ಸೆಪ್ಟೆಂಬರ್ ತಿಂಗಳದ್ದು ಏನಂತ ಹೇಳ್ತಾ ಇದ್ದಾರೆ ಅವರು. ಸೊ ಅವರು ಬಾಕಿ ಇರ್ತಕ್ಕಂಥ ಅಕ್ಟೋಬರ್ ಕೊನೆಗೆ ಅಥವಾ ನವೆಂಬರ್ ಮೊದಲನೇ ವಾರದಲ್ಲಿ ಬಿಡುಗಡೆ ಮಾಡುವಂಥ ಎಲ್ಲ ಅವಕಾಶಗಳಿದೆ ಅಂತ ಅವ್ರು ತಿಳಿಸ್ತಾರೆ. ಸೊ ಕೆಲವೊಂದಿಷ್ಟು ಜೂನ್ ತಿಂಗಳ ಹಣ ಇನ್ನೂ ಬಂದಿಲ್ಲ. ಯಾವುದೋ ತಾಂತ್ರಿಕ ಸಮಸ್ಯೆಗಳು ಏನಾದ್ರು ಇದ್ದರೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ ಇದೇ ವಿಡಿಯೋದಲ್ಲಿ. ಸೊ ಕಂಪ್ಲೀಟಾಗಿ ಮೆಸೇಜ್ ಮಾಡಿ, ಯಾವ್ಯಾವ ಒಂದು ಕಾರಣದಿಂದಾಗಿ ನಿಮಗೆ ಹಣ ಬಂದಿಲ್ಲ ಅನ್ನೋದು ಕೂಡ ನೀವು ತಿಳಿಸ್ಕೊಳ್ಳೋ ಅಂದರೆ ಅರ್ಥ ಮಾಡ್ಕೊಳ್ಬೋದು. ಅಂದರೆ ಬಾಕಿ ಹಣವನ್ನು ಖಾ ಒಂದು ನಿಮಗೆ ಬಂದು ಜಮಾ ಆಗಿಲ್ಲ ಅಂದರೆ ನೀವು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೇನೆ. ಮೊದಲಿಗೆ ಹೇಳಬೇಕಂದ್ರೆ ಈ ಕೆ ವೈ ಸಿನ ಮಾಡ್ಕೊಳ್ಳಿ, ಅಂದರೆ ಮುಂಜಾಗ್ರತೆ ಕ್ರಮಗಳನ್ನು ನೀವು ಹೇಗೆ ತೆಗೆದುಕೊಳ್ಳಬಹುದು ಅನ್ನೋದ್ರ ಬಗ್ಗೆ ನಿಮಗೆ ಕಂಪ್ಲೀಟ್ ಆದಂಥ ಮಾಹಿತಿ ಇದರೊಳಗೂ ಕೂಡ ಕೊಡ್ತೇನೆ. ಈ ಕೆ ವೈ ಸಿಯನ್ನು ಪೂರ್ಣಗೊಳಿಸಿ. ಏನಂತಂದರೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಗೆ ಇ ಕೆ ವೈ ಸಿ ಮತ್ತು ರೇಷನ್ ಕಾರ್ಡ್ ಏನು ನೀವು ಎಷ್ಟು ಕುಟುಂಬದವರು ಇದ್ದೀರಿ ಅವರೆಲ್ಲರೂ ಕೂಡ ನೀವು ಇ ಕೆ ವೈ ಸಿನ ಮಾಡಿಸ್ಕೊಳ್ಳಿ. ಸೊ ಯಾರಾದರೂ ಬಿಟ್ಟಿದ್ದೆ ಅಥವಾ ಅದ್ರೊಳಗೆ ಏನಾದ್ರು ಮಿಸ್ಸಿಂಗ್ ಆಗಿದ್ರೆ ಹಣ ಕೂಡ ಜಮಾ ಆಗುವುದಿಲ್ಲ, ನೆನಪಲ್ಲಿ ಇಟ್ಕೊಳ್ಳಿ. ಎರಡನೇದಾಗಿ ಹೇಳ್ಬೇಕಂದ್ರೆ ಬ್ಯಾಂಕ್ ಖಾತೆಗಳಿಗೆ ಸಂಬಂಧಪಟ್ಟಂಗೆ ಬ್ಯಾಂಕ್ ಚಾಲ್ತಿಯಲ್ಲಿ ಇರಬೇಕು, ಯಾವುದೇ ರೀತಿಯಿಂದ ಬಂದ್ ಆಗಿರಬಾರ್ದು, ಅದು ಆಫ್ ಆಗಿರಬಾರ್ದು, ಆನ್ ಅಲ್ಲಿ ಇರಬೇಕು. ಸೊ ಚಾಲ್ತಿ ಅಂದ್ರೆ ಅದು ಚಲಾವಣೆಯಲ್ಲಿ ಇರಬೇಕು. ಸೊ ಆಧಾರ್ ಕಾರ್ಡ್ ಲಿಂಕ್ ಇರಬೇಕು, ಆ ಅಕೌಂಟಿಗೆ ಸೀಡಿಂಗ್ ಆಗಿರಬೇಕು. ಸೊ ಈ ಕೆ ವೈ ಸಿ ಪ್ರಕ್ರಿಯೆ ಕೂಡ ಪೂರ್ಣಗೊಂಡಿರಬೇಕು ಕಂಪ್ಲೀಟ್ ಆಗಿ, ಇದನ್ನ ನೆನಪಿಟ್ಕೊಳ್ಳಿ. ಇನ್ನು ದಾಖಲೆ ದಾಖಲೆಗಳಿಗೆ ಹೆಸರು ಇಂಪಾರ್ಟೆಂಟ್ ಆಗುತ್ತೆ. ಗೃಹಲಕ್ಷ್ಮಿ ಯೋಜನೆ ಹೆಸರು ಬೇರೆ, ಬ್ಯಾಂಕಿನ ಆಧಾರ್ ಕಾರ್ಡ್ ಬೇರೆ, ಅಥವಾ ಬೇರೆ ಬೇರೆ ಏನಾದರೂ ಸ್ವಲ್ಪ ಸ್ಪೆಲ್ಲಿಂಗ್ಸ್ ಮಿಸ್ಟೇಕ್ ಆಗಿದ್ರೆ, ಸೊ ಅಥವಾ ಹೆಸರಲ್ಲಿ ಚೇಂಜಸ್ ಆಗಿದ್ರೆ ಈ ವ್ಯತ್ಯಾಸ ಕಂಡ್ರು ಬಂದರೂ ಕೂಡ ಹಣ ನಿಮಗೆ ಬಂದು ಮುಟ್ಟಲ್ಲ, ನೆನಪಿಟ್ಟು ಇಟ್ಕೊಳ್ಳಿ. ಅದಕ್ಕೆ ನೀವೇನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಬೇಕಂದ್ರೆ, ಐದಾರು ತಿಂಗಳ ಒಂದು ಐದಾರು ತಿಂಗಳ ಹಣ ಏನಾದರೂ ನಿಮಗೆ ಕಾ ಕಂತುಗಳು ಬರಲಿಲ್ಲ ಅಂದರೆ ತಕ್ಷಣವಾಗಿ ನಿಮ್ಮ ಹತ್ತಿರದಂಥ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಭೇಟಿ ನೀಡಿ. ಸೊ ಅಲ್ಲಿಯ ಸಿಬ್ಬಂದಿಯ ಜೊತೆಗೆ ನಿಮ್ಮ ಸಮಸ್ಯೆಗಳನ್ನು ತಿಳಿಸಿ ಬಗೆಹರಿಸುವ ಸಹ ಸಹಾಯ ಅವ್ರು ಮಾಡೇ ಮಾಡ್ತಾರೆ. ನಿಮಗೇನಾದರೂ ನಿಮ್ಮ ಅಡ್ರೆಸ್ ಸಿಗಲಿಲ್ಲ ಅಂದರೆ ಯಾವುದಾದ್ರೂ ಡಿಸ್ಟಿಕ್ದು, ಸೊ ನನಗೆ ಮೆಸೇಜ್ ಮಾಡಿ, ನಾನು ನಿಮ್ಗೆ ಕಂಪ್ಲೀಟ್ ಆದಂಥ ಅವ್ರದ್ದು ಅಡ್ರೆಸ್ನ ನಿಮಗೆ ಮೆಸೇಜ್ ಮಾಡುವ ಮುಖಾಂತರ ನಿಮಗೆ ಹೆಲ್ಪ್ ಮಾಡ್ತೇನೆ. ಸಪೋಸ್ ಯಾವುದಾದ್ರೂ ಒಂದು ಡಿಸ್ಟಿಕ್ನಿಂದ ನನಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸ್ ನನಗೆ ಸಿಗ್ತಾ ಇಲ್ಲ ಅಂತ ನೀವು ಏನಾದ್ರು ಮೆಸೇಜ್ ಮಾಡಿದ್ರೆ ನಾನು ಅಲ್ಲಿ ಕಂಪ್ಲೀಟ್ ಆದಂಥ ಅಡ್ರೆಸ್ ವಿತ್ ಮೊಬೈಲ್ ನಂಬರ್ ನಿಮಗೆ ತೆಗೆದುಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ. ದೀಪಾವಳಿಗೆ ಸಂಬಂಧಪಟ್ಟಂಗೆ ಏನಾದರೂ ಅಮೌಂಟ್ ಬಂದೇ ಬಂದಿದ್ದೆ ಆದರೆ ಆರ್ಥಿಕವಾಗಿ ಎಲ್ಲರಿಗೂ ಕೂಡ ಆತ್ಮವಿಶ್ವಾಸನ ಹೆಚ್ಚಿಸಲಿಕ್ಕೆ ಇದೊಂದು ಪ್ರಯತ್ನ ಆಗೇ ಆಗುತ್ತೆ. ಗೃಹಲಕ್ಷ್ಮಿ ಯೋಜನೆ Lakshmi Hebbalkar ಮೇಡಮ್ ಅವರು ಇತ್ತೀಚಿನ ಘೋಷಣೆಯಂತೆ ದೀಪಾವಳಿ ಸಂಭ್ರಮಕ್ಕೆ ಇನ್ನಷ್ಟು ಹೆಚ್ಚಿಸಲಿದ್ದು ನಾಲ್ಕು ಸಾವಿರ ರೂಪಾಯಿ ಹಣನ ಒಟ್ಟಿಗೆ ಅವ್ರ ಖಾತೆಗೆ ಜಮಾ ಮಾಡ್ತಾರೆ ಅಂತೆ. ಸೊ ಮಹಿಳೆಯರು ಇದನ್ನ ಗಿಫ್ಟ್ ಅಂತಾನೆ ತಗೊಂಡು ಆಚರಣೆ ಮಾಡಬಹುದು. ಸೊ ಕೊನೆಯದಾಗಿ ನಿಮಗೆ ಹೇಳ್ತಾ ಇದ್ದೀನಿ ಏನಂತಂದರೆ, ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಅಥವಾ ಏನಾದರೂ ನಾನು ಹೇಳ್ತಾ ಇರೋದು ನಿಮಗೆ ಏನಾದರೂ ಅರ್ಥ ಆಗಿದ್ದಲ್ಲಿ ಪ್ಲೀಸ್ ಮೆಸೇಜ್ ಮಾಡಿ. ಯಾವುದಾದ್ರೂ ಸಮಸ್ಯೆಗಳಿದ್ರೆ ನನಗೆ ಕೂಡ ನೀವು ತಿಳಿಸಿ. ಸಾಧ್ಯದಷ್ಟು ಮಟ್ಟಿಗೆ ನಿಮಗೆ ನಿಮ್ಮೆಲ್ಲರಿಗೂ ಕೂಡ ನಾನು ಮೆಸೇಜ್ ಮಾಡುವಂಥ ಪ್ರಯತ್ನ ನಾನು ಮಾಡ್ತೇನೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಗಳ ಅಪ್ಡೇಟ್ ಆಗಿದ್ದು. ಮುಂಬರುವ ದಿನಗಳಲ್ಲಿ ಏನಾದರೂ ಇದಕ್ಕೆ ಸಂಬಂಧಪಟ್ಟಂಗೆ ಅಥವಾ ಗೃಹ ಗೃಹಲಕ್ಷ್ಮಿ ಆಗಿರ್ಬೋದು, ಇನ್ನಿತರ ಯಾವುದಾದ್ರೂ ಯೋಜನೆಗಳಿಗೆ ಸಂಬಂಧಪಟ್ಟಂಗೆ ಅಪ್ಡೇಟ್ಸ್ ಏನಾದರೂ ಬಂದರೆ ಖಂಡಿತವಾಗಿಯೂ ಒಂದು ಡೆಡಿಕೇಟೆಡ್ ಆದಂಥ ವಿಡಿಯೋಸ್ನ ಮಾಡಿ ನಿಮಗೆ ತಿಳಿಸುವಂಥ ಪ್ರಯತ್ನ ನಾನು ಮಾಡ್ತೇನೆ. ಸೊ ಅಲ್ಲಿವರೆಗೂ ಈ ವಿಡಿಯೋಸ್ನ ಯಾರ್ಯಾರು ಇಷ್ಟಪಟ್ಟಿರಿ ಲೈಕ್ ಮಾಡಿ, ಜೊತೆಗೆ ನೀವು ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಅಂದ್ಕೊಂಡಿದ್ದೀನಿ ಎಲ್ಲರೂ ನೀವು ಸಬ್ಸ್ಕ್ರೈಬ್ ಮಾಡಿ ನೀವು ವಿಡಿಯೋಸ್ನ ನೋಡಿದ್ದೀರ ಅಂತ. ಓಕೆ ಫ್ರೆಂಡ್ಸ್, ಮುಂದಿನ ಒಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.